ಗಣಪತಿ ಬಪ್ಪ ಮೋರಯಾ ಈ ಘೋಷವನ್ನ ಕೇಳಿದವರು ಯಾರೂ ಇಲ್ಲ. ಆದರೆ ಇದರ ನಿಜವಾದ ಅರ್ಥ ಏನು? ಯಾಕೆ ನಾವು ಗಣೇಶ ಚತುರ್ಥಿ ಹಬ್ಬದ ಸಮಯದಲ್ಲಿ ಈ ಘೋಷವನ್ನ ಭಕ್ತಿಯಿಂದ ಕೂಗ್ತೇವೆ? ಇದರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗಾಗಿ. ಗಣಪತಿ ಬಪ್ಪ ಮೋರಯಾ ಎಂಬ ಪದದ ಹಿಂದಿನ ಕತೆ ಹದಿನಾಲ್ಕನೇ ಶತಮಾನಕ್ಕೆ ಸೇರಿದೆ. ಆ ಸಮಯದಲ್ಲಿ ಪುಣೆ ಬಳಿಯ ಮೋರ್ಗಾಂವ್ ಎಂಬ ಸ್ಥಳದಲ್ಲಿ ಸಂತ ಮೋರ್ಯ ಗೋಸಾವಿ ಎಂಬ ಮಹಾನ್ ಗಣೇಶ ಭಕ್ತರು ವಾಸಿಸ್ತಾ ಇರ್ತಾರೆ. ಅವರು ತಮ್ಮ ಜೀವನವನ್ನೆಲ್ಲ ಗಣೇಶನ ಭಜನೆ, ಪೂಜೆ ಮತ್ತು ತಪಸ್ಸಿಗೆ ಅರ್ಪಿಸಿರ್ತಾರೆ. ಅವರ ಮಗ ಚಿಂತಾಮಣಿಯು ಕೂಡ ಗಣೇಶನ ಭಕ್ತನಾಗಿರ್ತಾನೆ. ಹಾಗಾಗಿ ಜನರು ಅವನ ಗಣೇಶನ ಅವತಾರ ಅಂತ ಗೌರವಿಸಿರ್ತಾರೆ. ಇಂದಿಗೂ ಕೂಡ ಚಿಂಚ್ವಾಡ್ನಲ್ಲಿ ಅವರು ಸ್ಥಾಪಿಸಿದ ಗಣೇಶ ದೇವಾಲಯಕ್ಕೆ ಅನೇಕ ಭಕ್ತರು ಭೇಟಿಯನ್ನ ನೀಡ್ತಾರೆ. ಅಷ್ಟವಿನಾಯಕ ಯಾತ್ರೆ ಅಂತಲೇ ಪ್ರಸಿದ್ಧಿಯಾದ ಮಹಾರಾಷ್ಟ್ರದ ಎಂಟು ಗಣೇಶ ದೇವಾಲಯಗಳ ಪಾವನ ಯಾತ್ರೆಯ ಆರಂಭವೂ ಕೂಡ ಇವರಿಂದಲೇ ನಡೆಯುತ್ತೆ. ಇವರ ತಪಸ್ಸು, ಭಕ್ತಿ ಮತ್ತು ಸಮರ್ಪಣೆಯ ಕಾರಣದಿಂದ ಗಣಪತಿಯ ಹೆಸರಿನ ಜೊತೆಗೆ ಮೋರ್ಯ ಗೋಸಾವಿಯ ಹೆಸರು ಜೋಡಿಸಲ್ಪಡುತ್ತೆ. ಹೀಗಾಗಿ ಗಣಪತಿ ಬಪ್ಪ ಮೋರಯ ಎಂಬ ಘೋಷಣೆ ಜನರ ಹೃದಯದಲ್ಲಿ ಸದಾ ಮೊಳಗುತ್ತಲೇ ಬಂದಿದೆ. ಇದರಲ್ಲಿ ಇನ್ನೊಂದು ಅರ್ಥವೂ ಕೂಡ ಇದೆ. ಮೋರ್ಗಾಂವ್ನಲ್ಲಿ ಗಣೇಶನು ಮಯೂರೇಶ್ವರನ ಅವತಾರದಲ್ಲಿ ವಿರಾಜಮಾನನಾಗಿದ್ದಾನೆ. ಮರಾಠಿಯಲ್ಲಿ ಗಣೇಶನನ್ನ ಮೋರೇಶ್ವರ ಅಂತಲೂ ಕೂಡ ಕರೀತಾರೆ. ಒಂದು ಭಕ್ತನಾದ ಮೋರಯ ಕೂಡ ಬಾಲ್ಯದಿಂದಲೇ ಗಣೇಶನ ಪರಮ ಭಕ್ತನಾಗಿದ್ದನೆಂಬ ನಂಬಿಕೆ ಇದೆ. ಹೀಗಾಗಿ ಗಣೇಶನಿಗೆ ಗೌರವ ಸೂಚಿಸಲು ಮೋರಯ ಎನ್ನುವುದು ಸೇರಿಸಲಾಗತ್ತೆ. ನಂತರ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಹಿಂದೂಗಳನ್ನು ಒಂದಾಗಿಸಲು ಪುಣೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸ್ತಾರೆ. ಆ ದಿನದಿಂದ ಗಣೇಶೋತ್ಸವವು ಪ್ರತಿಯೊಂದು ಮನೆಯ ಹಬ್ಬವಷ್ಟೇ ಅಲ್ಲದೆ ಜನರನ್ನ ಒಂದುಗೂಡಿಸುವ ಶಕ್ತಿ ಹೊಂದಿದ ಮಹೋತ್ಸವವಾಗತ್ತೆ. ಇಂದು ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವಾಗಲೂ ವಿಸರ್ಜನೆ ಮಾಡುವಾಗಲೂ ಜನರು ಭಕ್ತಿಯಿಂದ ಒಂದೇ ಶಬ್ದದಲ್ಲಿ ಘೋಷಿಸ್ತಾರೆ, ಅದು ಗಣಪತಿ ಬಪ್ಪ ಮೋರಯ, ಆಗಮನ್ ಬಪ್ಪ ಮೋರಯ ಅಂತ. ಈ ಘೋಷವು ಗಣೇಶನ ಮೇಲಿನ ಅಪಾರ ಪ್ರೀತಿ, ಭಕ್ತಿ ಮತ್ತು ಆತನು ಅಡೆತಡೆಗಳನ್ನು ನಿವಾರಿಸಿ ಎಲ್ಲರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ತಂದುಕೊಡಲಿ ಎಂಬ ಹಾರೈಕೆಯ ಸಂಕೇತವಾಗಿದೆ. ಹೀಗಾಗಿ ಮುಂದಿನ ಬಾರಿ ನೀವು ಗಣಪತಿ ಬಪ್ಪ ಮೋರಯ ಅಂತ ಘೋಷಿಸಿದಾಗ ಅದು ಕೇವಲ ಒಂದು ಪದವಲ್ಲ, ಅದು ಗಣೇಶನಿಗೂ ಮೋರ್ಯ ಗೋಸಾವಿಗೂ ಸಲ್ಲುವ ಗೌರವದ ನಾದವೆಂಬುದನ್ನು ನೆನಪಿಸ್ಕೊಳ್ಳಿ. ಸೊ ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋದಲ್ಲಿ ಗಣಪತಿ ಬಪ್ಪ ಮೋರಯ ಎನ್ನುವ ಸೆಂಟೆನ್ಸ್ನ ಅರ್ಥ ಏನು ಅಂತ ತಿಳ್ಕೊಂಡಿದ್ದೀರಾ. ಈ ಒಂದು ಪುಟ್ಟ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಗಣಪತಿ ಬಪ್ಪ ಮೋರಯ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಮಾಹಿತಿಯನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಗಣಪತಿ ಬಪ್ಪ ಮೋರಯ.